ಆನಂದವೇ ಪರಮಾನಂದವೇ, ಆಶ್ರಯಪುರವಾದ ಏಸಪ್ಪ ನಿನ್ನೊಳಗೆ. ಆನಂದವೇ ಪರಮಾನಂದವೇ, ಆಶ್ರಯಪುರವಾದ ಯೇಸುವೇ ನಿನ್ನೊಳಗೆ. ಆಪತ್ಕಾಲದಲ್ಲೆಲ್ಲ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. ಆಪತ್ಕಾಲಗಳಲ್ಲೆಲ್ಲ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. ಹಾಲೆಲೂಯ. ಹೌದು ಪ್ರಿಯರೇ, ಆನಂದ ಪರಮಾನಂದ ಆಶ್ರಯಪುರವಾದ ವಾಕ್ಯವಾದ ದೇವರಾದ ಯೇಸುವಿನೊಳಗೆ, ಆತನು ದಯಪಾಲಿಸುವ ದೇವರ ಪರಿಶುದ್ಧಾತ್ಮನೊಳಗೆ ಆಪತ್ಕಾಲದಲ್ಲೆಲ್ಲ ಆಧರಿಸುತ್ತಾನೆ ಪ್ರಿಯರೇ, ಆಧರಿಸಿದ್ದಾನೆ, ಆಧರಿಸಲು ಹೋಗುತ್ತಾನೆ ಅಂತ ಅಕ್ಷಯನಿಗೆ ಸ್ತೋತ್ರ ಸಲ್ಲಿಸೋಣ. ಇದುವೇ ಯಜ್ಞ. ಹಸಿರಿನ ಗಾವಲಲ್ಲಿ ನನ್ನನ್ನು ನಡೆಸಿರುವೆ, ಜೀವ ಜಲಗಳ ಕುಡಿಯಲು ಕೊಟ್ಟಿರುವೆ. ಹಸಿರು ಗಾವಲಲ್ಲಿ ನಮ್ಮನ್ನು ಮಲಗಿಸಿದೆ, ಜೀವ ಜಲಗಳ ಕುಡಿಯಲು ಕೊಟ್ಟಿರುವೆ. ನನ್ನ ಪ್ರಾಣಕ್ಕೆ ದಾಹ ತೀರಿಸಿದೆ, ನೀತಿಯು ಶಾಂತಿಯು ನನಗೆ ನೀ ನೀಡಿರುವೆ. ನನ್ನ ಪ್ರಾಣಕ್ಕೆ ದಾಹ ತೀರಿಸಿದೆ, ನೀತಿಯು ಶಾಂತಿಯು ನನಗೆ ನೀ ನೀಡಿರುವೆ. ಆನಂದವೇ ಪರಮಾನಂದವೇ, ಆಶ್ರಯಪುರವಾದ ಏಸಪ್ಪ ನಿನ್ನೊಳಗೆ. ಆನಂದವೇ ಪರಮಾನಂದವೇ, ಆಶ್ರಯಪುರವಾದ ಯೇಸುವೇ ನಿನ್ನೊಳಗೆ. ಆಪತ್ಕಾಲದಲ್ಲೆಲ್ಲವೂ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. ಆಪತ್ಕಾಲದಲ್ಲೆಲ್ಲ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. Hallelujah, thank you Jesus. ಹೌದು ಪ್ರಿಯರೇ, ಹಸಿರುಗಾವಲಲ್ಲಿ ನಮ್ಮನ್ನು ನಡೆಸುತ್ತಾನೆ. ಜೀವಜಲಗಳ ಬಳಿಗೆ ನಡೆಸಿ ಕುಡಿಯಲು ಪರಿಶುದ್ಧಾತ್ಮ ಜಲವನ್ನು ನೀಡುತ್ತಾನೆ. ನಮ್ಮ ಪ್ರಾಣಕ್ಕೆ ದಾಹ ತೀರಿಸುತ್ತಾನೆ, ನೀತಿ ಶಾಂತಿ ನೀಡುತ್ತಾನೆ ಪ್ರಿಯರೇ. ಲೋಕ ಕೊಡುವ ಶಾಂತಿ ಸ್ಥಿರವಲ್ಲ, ನನ್ನಲ್ಲಿರುವ ಶಾಂತಿ ನಿಮಗೆ ಬಿಟ್ಟು ಹೋಗುತ್ತೇನೆ ಎಂದಿದ್ದಾನೆ ಪ್ರಿಯರೇ. ಅಂತ ಶಾಂತಿ ನಮ್ಮೆಲ್ಲರಿಗೆ ಪ್ರಭು ನೀಡಲಿ. Thank you Jesus. Praise to Jesus. Worship you Jesus. ಕತ್ತಲೆ ಕಣಿವೆಯಲ್ಲಿ ನಾನು ನಡೆಯಲು ಯಾವ ಭಯಕ್ಕೂ ಭಯಪಡೋದಿಲ್ಲ. ಗಾಢಾಂಧಕಾರದ ಕಣಿವೆಯಲ್ಲಿ ನಾನು ನಡೆದರೂ ಏತಕ್ಕೂ ಭಯಪಡೆನು. ನಿನ್ನ ದೊಣ್ಣೆ ಕೋಲು, ನಿನ್ನ ಜೀವವಾಕ್ಯವು ಅನುದಿನ ಅನುಕ್ಷಣ ಕಾಪಾಡುವುದು. ನಿನ್ನ ದೊಣ್ಣೆ ಕೋಲು, ನಿನ್ನ ಶಿಲುಬೆ ಪ್ರೀತಿ ಅನುದಿನ ಅನುಕ್ಷಣ ಕಾಪಾಡುವವು. ಆನಂದವೇ ಪರಮಾನಂದವೇ, ಆಶ್ರಯ ಪುರವಾದ ಯೇಸುವೇ ನಿನ್ನೊಳಗೆ. ಆನಂದವೇ ಪರಮಾನಂದವೇ, ಆಶ್ರಯ ಪುರವಾದ ಏಸಪ್ಪ ನಿನ್ನೊಳಗೆ. ಆಪತ್ಕಾಲಗಳಲ್ಲೆಲ್ಲ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. ಆಪತ್ಕಾಲದಲ್ಲೆಲ್ಲ ಆಧರಿಸಿದಂತ ಅಕ್ಷಯನೇ ನಿನಗೆ ಸ್ತೋತ್ರವು. ಹೌದು, ಪ್ರಭುವಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಗಾಢಾಂಧಕಾರದ ಕಣಿವೆಯಲ್ಲಿ ನಾವು ನಡೆಯುತ್ತಿರುವಾಗ ಯಾವುದಕ್ಕೂ ಭಯಪಡದಂತೆ ಪ್ರಭು ಕಾಪಾಡುತ್ತಾನೆ. ಆತನ ದೊಣ್ಣೆ ಕೋಲು ನಮ್ಮನ್ನು ಧೈರ್ಯ ನೀಡುತ್ತದೆ, ಅನುದಿನ ಅನುಕ್ಷಣ ಕಾಪಾಡುತ್ತದೆ ಪ್ರಿಯರೇ. ಅಂತ ವಾಕ್ಯವನ್ನು ಆಧರಿಸಿಕೊಳ್ಳೋಣ. ನನ್ನ ಶತ್ರುಗಳ ಎದುರಲ್ಲಿ ನೀನು ನನಗೆ ಔತಣವ ಸಿದ್ಧವ ಮಾಡಿರುವೆ. ನನ್ನ ಶತ್ರುಗಳ ಎದುರಲ್ಲಿ ನೀನು ನನಗೆ ಔತಣವ ಸಿದ್ಧವ ಮಾಡಿರುವೆ. ನಿನ್ನೊಂದಿಗೆ ನಾನು ನಿನ್ನ ಮಂದಿರದೊಳು ನಿವಾಸವ ಮಾಡುವೆ ಚಿರಕಾಲವು.
ಯೇಸುವೆ, ನಿನ್ನೊಂದಿಗೆ ನಾನು ನಿನ್ನ ಮಂದಿರದೊಳಗೆ ನಿವಾಸವ ಮಾಡುವೆ ಚಿರಕಾಲವು. ಆನಂದವೇ ಪರಮಾನಂದವೇ, ಆಶ್ರಯ ಪುರವಾದ ಏಸಪ್ಪ ನಿನ್ನೊಳಗೆ. ಆನಂದವೇ ಪರಮಾನಂದವೇ, ಆಶ್ರಯ ಪುರವಾದ ಏಸಪ್ಪ ನಿನ್ನೊಳಗೆ. ಆಪತ್ಕಾಲದಲ್ಲೆಲ್ಲ ಆದರಿಸಿದಂಥ ಅಕ್ಷಯನೇ ನಿನಗೆ ಸ್ತೋತ್ರವು. ಆಪತ್ಕಾಲಗಳಲ್ಲೆಲ್ಲ ಆದರಿಸಿದಂಥ ಅಕ್ಷಯನೇ ನಿನಗೆ ಸ್ತೋತ್ರವು.